ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿವತ್ತು ಕೋಲಾರ ಜಿಲ್ಲೆಯಾದ್ಯಂತ ಮಾನ್ಯ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು ಇವತ್ತು ನಿನ್ನೆ ಅಲ್ಲದ ಮೊನ್ನೆ ಒಂದು ಆದೇಶ ಹೊರಡಿಸಿದ್ದಾರೆ. ಏನಂತಂದ್ರೆ, ಪ್ರತಿ ತಾಲೂಕಲ್ಲೂ ಸಹ ಕೆರೆ ಒತ್ತುವರಿ ಮತ್ತು ರಾಜಕಾಲುವೆಗಳನ್ನ ಪತ್ತೆ ಹಚ್ಚಿ ತೆರವುಗೊಳಿಸ್ತಕ್ಕಂಥ ಒಂದು ಆದೇಶವನ್ನ ಹೊರಡಿಸಿದ್ದಾರೆ. ನಾವು ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಸುಮಾರು 2 ತಿಂಗಳ ಹಿಂದೆ ಒಂದು ಸಾಹೇಬ್ರ ಹತ್ರನೇ ಮಾತಾಡಿ, ತಾಲೂಕಿನಾದ್ಯಂತ ಬಹಳಷ್ಟು ಜನ ಕೆರೆ ಒತ್ತುವರಿಯನ್ನ ಮಾಡ್ಕೊಂಡಿದ್ದಾರೆ. ಆ ಕೆರೆ ಒತ್ತುವರಿಗಳನ್ನ ತೆರವುಗೊಳಿಸಬೇಕು, ಅದರ ಜೊತೆ ಗುಂಡು ತೋಪುಗಳನ್ನ ತೆರವುಗೊಳಿಸಬೇಕು, ಅಮರಾಯಿ ತೋಪುಗಳನ್ನ ತೆರವುಗೊಳಿಸಬೇಕು, ರಾಜಕಾಲುವೆಗಳನ್ನ ತೆರವುಗೊಳಿಸಬೇಕು ಅಂತ ಹೇಳ್ಬಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿದ್ವಿ. ಆ ಮನವಿಗೆ ಸ್ಪಂದಿಸಿ ಸರ್ಕಾರದ ಆದೇಶದಂತೆ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶವನ್ನು ಹೊರಡಿಸಿದ್ದು, ನಮ್ಮ ತಾಲೂಕಿನ ಮಾನ್ಯ ಶ್ರೀಮತಿ ಗೀತಾ ಮೇಡಮ್ ರವರ ನೇತೃತ್ವದಲ್ಲಿ ಏನು ಆ ಕಂದಾಯ ವೃತ್ತ, ತಿಮ್ರಾವತ್ನಹಳ್ಳಿ ಕಂದಾಯ ವೃತ್ತಕ್ಕೆ ಒಳಪಡ್ತಕ್ಕಂಥ ಕೆರೆಯನ್ನ ಸರ್ವೆ ಮಾಡಿಸಿ, ಅಲ್ಲಿರ್ತಕ್ಕಂಥ ಮುಖಂಡರುಗಳನ್ನು ಕರೆಸಿ ಅವ್ರ ಗಮನಕ್ಕೆ ನೋಟಿಸ್ಗಳನ್ನು ಕೊಟ್ಟು ಕೆರೆ ಒತ್ತುವರಿಯನ್ನ ತೆರವುಗೊಳಿಸಿ ಈ ಒಂದು ತಾಲೂಕಿಗೆ ಪ್ರಥಮವಾಗಿ ಕೆರೆ ಒತ್ತುವರಿ ತೆರವುಗೊಳಿಸಿದ್ದು ಸ್ವಾಗತಾರ್ಹ. ಹಂಗಾಗಿ ಇವತ್ತು ಇನ್ನ ಬಹಳಷ್ಟು ಕೆರೆಗಳು ನಗರ ಭಾಗದಲ್ಲಾಗಿರ್ಬೋದು, ಗ್ರಾಮೀಣ ಭಾಗದಲ್ಲಾಗಿರ್ಬೋದು, ಇವತ್ತು ರೈತರು ಬದುಕಬೇಕು, ರೈತರು ಏನಾದರೂ ಬೆಳ್ಕೊಬೇಕು, ರೈತರ ಜೀವನ ಸಾಗಬೇಕು ಅಂತಂದ್ರೆ ಕೆರೆನೇ ಮೂಲ ಆಧಾರ, ರಾಜಕಾಲುವೆಗಳೇನೆ ಮೂಲ ಆಧಾರಗಳು. ಹಂಗಾಗಿ ಇನ್ನಷ್ಟು ಇನ್ನಷ್ಟು ಕೆರೆಗಳನ್ನ ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥ ಬಲಾಢ್ಯಗರು ಯಾರೇ ಆಗಿರ್ಲಿ ಕೆರೆ ಒತ್ತುವರಿ ತೆರವುಗೊಳಿಸ್ಬೇಕು, ರಾಜಕಾಲುವೆಗಳನ್ನ ತೆರವುಗೊಳಿಸ್ಬೇಕು. ಇಂಥ ಒಂದು ಕಾರ್ಯಕ್ರಮಕ್ಕೆ ನಾವು ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಶುಭಾಶಯಗಳನ್ನು ತಿಳಿಸ್ತೀವಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಈ ಒಂದು ಕಾರ್ಯ ಕೈಗೊಂಡಿರೋದ್ರಿಂದ ನಮ್ಮ ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್. ಅದೇ ರೀತಿ ನಮ್ಮ ಕೋಲಾರ ಜಿಲ್ಲೆಯ ಒಂದು ಜಿಲ್ಲೆ ಪೂರ್ತಿನೇ ಬರಪೀಡಿತ ಜಿಲ್ಲೆ ಆಗಿದ್ದು, ಅದರ ಜೊತೆಗೆ ನೀರಾವರಿ ಮೂಲಗಳು ಕಡಿಮೆ.
ಕಡಿಮೆ ಇರೋದ್ರಿಂದ ಇವತ್ತು ನೀರಾವರಿ ಪಾತಾಳಕ್ಕೆ ಇಳಿದೋಗಿದೆ. ಅಂತ ಒಂದು ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಇಂಥ ಒಂದು ಕಾರ್ಯವನ್ನು ಕೈಗೊಂಡು ಈ ಕೆರೆಗಳ ಒತ್ತುವರಿಯನ್ನ ತೆರವುಗೊಳಿಸೋದ್ರ ಕಡೆ ಏನು ಒಂದು ದಾಪುಗಾಲನ್ನು ಇಟ್ಟಿದ್ದಾರೆ. ಆ ದಾಪುಗಾಲು ಇಡತಕ್ಕಂತ ಒಂದು ವಿಚಾರದಲ್ಲೂ ಅಷ್ಟೇ ಕೆರೆ ಅಭಿವೃದ್ಧಿ ಸಂಘಗಳನ್ನ ಮತ್ತಷ್ಟು ಬಲಗೊಳಿಸುವಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ಬೇಕು. ಕೆರೆ ಹೂಳೆತ್ತಕ್ಕಂತ ಒಂದು ವ್ಯವಸ್ಥೆಗಳನ್ನ ನಿರ್ಮಾಣ ಆಗ್ಬೇಕು. ಆಗ ಕೆರೆಯಲ್ಲಿ ನೀರು ನಿಂತಾಗ ರೈತರಿಗೆ ಒಂದು ಒಳ್ಳೆ ಅನುಕೂಲ ಆಗ್ತದೆ. ಮತ್ತೆ ಒಂದು ಬೆಳೆಯುವ ಬೆಳೆಗಳಿಗೂ ಸಹ ಒಂದು ಒಳ್ಳೆ ಯೋಗ್ಯವಾದ ಬೆಲೆಗಳೂ ಸಹ ಸಿಗ್ತವೆ. ಇಂಥ ಒಂದು ದೃಷ್ಟಿಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಬಹಳಷ್ಟು ಇನ್ನಷ್ಟು ಇನ್ನಷ್ಟು ಕಾರ್ಯಗಳನ್ನ ಇಂಥ ಒಂದು ಕೆರೆಗಳು, ರಾಜಕಾಲುವೆಗಳನ್ನ ತೆರವುಗೊಳಿಸೋದ್ರಲ್ಲಿ ಹೇಳ್ತಾ, ಏನಿವತ್ತು ಈ ಒಂದು ಕಾರ್ಯಕ್ರಮವನ್ನ ಚಾಲು ಕೊಟ್ಟು ಕೆರೆ ಒತ್ತುವರಿಯನ್ನ ತೆರವುಗೊಳಿಸಿರ್ತಕ್ಕಂಥ ಮಾನ್ಯ ಜಿಲ್ಲಾಧಿಕಾರಿಗಳ ಜೊತೆ ಬಹುಜನ ಸಂಘಟನೆಗಳ ಒಕ್ಕೂಟ ಮತ್ತು ಮಿತ್ರ ಸಂಘಟನೆಗಳು, ರೈತ ಸಂಘಟನೆಗಳು ಜಿಲ್ಲಾಧಿಕಾರಿಗಳ ಒಂದು ಬೆನ್ನೆಲುಬಾಗಿರ್ತಾರೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್.